ಹಾಯ್ ಫ್ರೆಂಡ್ಸ್, ಚಾನಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು Srinidhi Surya. Thermodynamic solar water heater ಅಂದರೆ ಏನು? ಹಾಗಾದರೆ thermodynamic solar water heater ಒಂದು ಆಧುನಿಕ ತಂತ್ರಜ್ಞಾನ ಹೊಂದಿರುವ ಬಿಸಿ ನೀರು ತಯಾರಿಸುವ ಒಂದು ವ್ಯವಸ್ಥೆ. ಇದು ಸೂರ್ಯನ ಶಕ್ತಿ ಮತ್ತು ಹೀಟ್ ಪಂಪ್ ತಂತ್ರಜ್ಞಾನದ ಸಾಧನ ಆಗಿದೆ. ಸಾಮಾನ್ಯ ಸೋಲಾರ್ ವಾಟರ್ ಹೀಟರ್ಗಿಂತ ಹವಾಮಾನಕ್ಕೆ ಹೆಚ್ಚು ಅವಲಂಬನೆ ಇರದೆ ಹಗಲು, ರಾತ್ರಿ, ಮಳೆಗಾಲ ಅಥವಾ ಚಳಿಗಾಲದಲ್ಲೂ ಕೂಡ ಇದು ಕೆಲಸ ಮಾಡುತ್ತೆ. ಅಂದ್ರೆ ಇದರಲ್ಲೇ ಒಳ್ಳೆ ಗುಣಮಟ್ಟ ಇರೋ ಸ್ಟ್ಯಾಂಡರ್ಡ್ ಕ್ವಾಲಿಟಿಯ thermal dynamic solar water heater -25 ಡಿಗ್ರಿಯಲ್ಲೂ ಕೂಡ ಇದು ಕೆಲಸ ಮಾಡುತ್ತೆ. ನಾರ್ಮಲ್ ಥರ್ಮಲ್ ಡೈನಾಮಿಕ್ ಆದರೆ ಮಿನಿಮಮ್ 10ರಿಂದ 15 ಡಿಗ್ರಿ ಟೆಂಪ್ರೇಚರ್ ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ನಿಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಇದೇ ತರಹದ ವಿಡಿಯೋಗಳಿಗಾಗಿ ಚಾನಲ್ಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಇದು ಹೇಗೆ ಕೆಲಸ ಮಾಡುತ್ತೆ? ಮನೆಯಲ್ಲಿ ಅಥವಾ ಕಟ್ಟಡದ ಮೇಲೆ ಇಡುವ ಪ್ಯಾನೆಲ್ಗಳು ಸ್ವಲ್ಪ ವಿದ್ಯುತ್ ಶಕ್ತಿಯನ್ನ ಬಳಸಿಕೊಂಡು ವಾತಾವರಣದಲ್ಲಿರುವ ತಾಪಮಾನವನ್ನ ಹೀರಿಕೊಳ್ಳುತ್ತೆ. ಈ ಪ್ಯಾನೆಲ್ಗಳಲ್ಲಿ ಇರುವ ವಿಶೇಷ ದ್ರವ ಥರ್ಮೋಡೈನಾಮಿಕ್ ಫ್ಲೂಯಿಡ್ ಗಾಳಿಯಿಂದ ಬಿಸಿಯನ್ನ ತಗೊಂಡು ವಾಯು ರೂಪಕ್ಕೆ ಬದಲಾಗುತ್ತವೆ. ಈ ವಾಯು ಕಂಪ್ರೆಸರ್ ಮೂಲಕ ಹಾದು ಹೋಗಿ ಹೆಚ್ಚಿನ ತಾಪಮಾನಕ್ಕೆ ತಲುಪುತ್ತೆ. ಬಿಸಿ ವಾಯುವಿನ ಉಷ್ಣವನ್ನ ನೀರಿನ ಟ್ಯಾಂಕ್ನಲ್ಲಿ ಇರುವ ನೀರಿಗೆ ವರ್ಗಾಯಿಸುತ್ತೆ. ತಂಪಾದ ದ್ರವ ಮತ್ತೆ ಪ್ಯಾನಲ್ಗೆ ಹಿಂದಿರುಗಿ ಮತ್ತೆ ಬಿಸಿಯಾಗಿ ವಾಪಸ್ ಬರುತ್ತೆ. ಹೀಗೆ ಚಕ್ರ ರಿಪೀಟ್ ಆಗುತ್ತೆ. ಹೀಗಾಗಿ ಕಡಿಮೆ ವಿದ್ಯುತ್ ಬಳಸಿ ನಿರಂತರ ಬಿಸಿ ನೀರನ್ನ ಇದು ಪೂರೈಸುತ್ತೆ. ಇದರ ಮೇನ್ ಫೀಚರ್ಗಳನ್ನ ನೋಡೋದಾದ್ರೆ 24/7 ಕಾರ್ಯನಿರ್ವಹಿಸುತ್ತೆ. ಸೂರ್ಯನ ಬೆಳಕು ಇಲ್ಲದೆ ಹೋದ್ರೂ ಕೂಡ ಇದು ಕೆಲಸ ಮಾಡುತ್ತೆ. ಮಳೆಗಾಲ, ಮೋಡ ಕವಿದ ವಾತಾವರಣದಲ್ಲೂ ಕೂಡ ನಿಮಗೆ ಬಿಸಿನೀರು ಖಂಡಿತ ಸಿಗತ್ತೆ. ವಿದ್ಯುತ್ ಉಳಿತಾಯ ಆಗತ್ತೆ. ನಾರ್ಮಲ್ ಕರೆಂಟ್ ಗೀಸರ್ಗಿಂತ 60ರಿಂದ 70% ಕಡಿಮೆ ವಿದ್ಯುತ್ ಬಳಕೆ ಮಾಡುತ್ತೆ ಇದು. ಗೃಹ ಬಳಕೆಗೆ, ಹೋಟೆಲ್ಗಳು, ಹಾಸ್ಟೆಲ್ಗಳು, ಆಸ್ಪತ್ರೆಗಳು, ಲಾಂಡ್ರಿ, ರೆಸಾರ್ಟ್ಗಳಿಗೆ ಇದು ತುಂಬಾನೇ ಸೂಕ್ತವಾಗಿದೆ. ಇನ್ಸ್ಟಾಲೇಷನ್ ಹೇಗೆ ಮಾಡೋದು ಅಂತ ನೋಡಿದರೆ, ಕಟ್ಟಡದ ಮೇಲೆ ಅಥವಾ ಗೋಡೆಯ ಮೇಲೆ ಇದರ ಪ್ಯಾನಲ್ ಅನ್ನ ಫಿಟ್ ಮಾಡೋದು. ಇದರ ಹೀಟ್ ಪಂಪ್ ಯೂನಿಟ್ ಅನ್ನ ನೆಲದ ಮೇಲೆ ಅಥವಾ ಸ್ಟೋರ್ ರೂಮ್ ಅಲ್ಲೂ ಕೂಡ ನೀವು ಇಟ್ಕೋಬಹುದು. ವಾಟರ್ ಸ್ಟೋರೇಜ್ ಟ್ಯಾಂಕ್ 100 ಲೀಟರ್ ಇಂದ 5000 ಲೀಟರ್ ತನಕ ಅಗತ್ಯಕ್ಕೆ ತಕ್ಕಂತೆ ಖರೀದಿ ಮಾಡಬಹುದು. ಇನ್ನು 2025ರಲ್ಲಿ ಇದಕ್ಕೆ ತಗುಲುವ ವೆಚ್ಚವನ್ನ ನೋಡೋದಾದ್ರೆ 100ರಿಂದ 150 ಲೀಟರ್ಗೆ 70,000ದಿಂದ 1 ಲಕ್ಷದವರೆಗೂ ಕೂಡ ಖರ್ಚಾಗತ್ತೆ. 200 ಲೀಟರಿಂದ 300 ಲೀಟರ್ ಸಾಮರ್ಥ್ಯಕ್ಕೆ 1,20,000ದಿಂದ 1,80,000ದವರೆಗೂ ಕೂಡ ಖರ್ಚಾಗ್ಬೋದು. 500 ಲೀಟರ್ಗಿಂತ ಮೇಲ್ಪಟ್ಟಿದ್ದಕ್ಕೆ 2,50,000ಕ್ಕಿಂತಲೂ ಹೆಚ್ಚು ಖರ್ಚಾಗುತ್ತೆ. ಬ್ರ್ಯಾಂಡ್, ಪ್ಯಾನಲ್ ಗುಣಮಟ್ಟ, ಇನ್ಸ್ಟಾಲೇಷನ್ ಪ್ರದೇಶಕ್ಕೆ ಅನುಗುಣವಾಗಿ ಬೆಲೆ ಬದಲಾಗ್ಬೋದು. ಸದ್ಯಕ್ಕೆ ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಸಬ್ಸಿಡಿ ಸಿಗ್ತಾ ಇಲ್ಲ.
ಇನ್ನು ಇದನ್ನ ಇನ್ಸ್ಟಾಲ್ ಮಾಡೋದ್ರಿಂದ ಏನೇನೆಲ್ಲ ಲಾಭ ಆಗುತ್ತೆ ಅಂತ ನೋಡೋದಾದ್ರೆ, ವಿದ್ಯುತ್ ಉಳಿತಾಯ ಆಗುತ್ತೆ. ಲಾಂಗ್ ಟೈಮ್ ಯೋಚನೆ ಮಾಡಿದ್ರೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಅಂತಾನೆ ಹೇಳ್ಬೋದು. ಪರಿಸರ ಸ್ನೇಹಿ ಅಂತ ಹೇಳ್ಬೋದು. ಕಾರ್ಬನ್ ಡೈಲ್ಯೂಟ್ ಇದರಿಂದ ಕಮ್ಮಿ ಆಗುತ್ತೆ. ಕಡಿಮೆ ನಿರ್ವಹಣೆ ಆಗಿರುತ್ತೆ. ಸಾಮಾನ್ಯ ಸೋಲಾರ್ ವಾಟರ್ ಹೀಟರ್ಗಿಂತನೂ ಕೂಡ ಜಾಸ್ತಿ ಟೈಮ್ ಇದು ಡ್ಯೂರಬಿಲಿಟಿ ಬರುತ್ತೆ. ಇದರಲ್ಲಿರುವ ಲೋಪದೋಷಗಳನ್ನ ಸದ್ಯಕ್ಕೆ ನೋಡೋದಾದ್ರೆ, ಆರಂಭಿಕ ಹೂಡಿಕೆ ಹೆಚ್ಚು ಅಂತ ಕೆಲವರಿಗೆ ಅನ್ಸ್ಬೋದು. ಸ್ಥಾಪನೆಗೆ ತಾಂತ್ರಿಕ ಪರಿಣಿತಿ ತುಂಬಾ ಅಗತ್ಯವಾಗಿರುತ್ತೆ. ನಿಯಮಿತವಾಗಿ ದ್ರವ ಮತ್ತೆ ಪಂಪ್ ಸರ್ವಿಸ್ ಅಗತ್ಯವಾಗಿರುತ್ತೆ. ಫ್ರೆಂಡ್ಸ್, ಹಾಗಾದ್ರೆ ಇದರಲ್ಲಿ ಜನಪ್ರಿಯ ಬ್ರ್ಯಾಂಡ್ಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, Recold thermodynamic series, V-Guard thermo series, Solarizer TD systems, Supreme solar hybrid. Friends, ಇದಾಗಿತ್ತು ಥರ್ಮೋಡೈನಾಮಿಕ್ ವಾಟರ್ ಹೀಟರ್ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ನೀಡುವಂತಹ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.